ಸ್ನೇಹಿತರೆ ನಮಸ್ಕಾರ, ಶುಭೋದಯ, ಶುಭ ದಿನ. ನಿಮ್ಮ ಮಿತ್ರ ಸಮಾಜ ಕುಮಾರ್. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋಗೆ ಹೋಗೋಣ. ಸ್ನೇಹಿತರೆ, 2025ನೇ ಸಾಲಿನ ನಾಡಪ್ರಭು ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ ಪ್ರಶಸ್ತಿಯನ್ನು ಬೆಂಗಳೂರಿನ ಪ್ರಸಿದ್ಧ ದೇವಾಲಯ ಮುಕ್ತಿನಾಗ ದೇವಸ್ಥಾನದ ಧರ್ಮದರ್ಶಿಗಳಾದ ಮತ್ತು ಆಯುರ್ವೇದದ ಪಂಡಿತರಾದ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಶಾಸ್ತ್ರಿಯವರಿಗೆ ನೀಡಿ ಅವರ ಗೌರವವನ್ನು ಇನ್ನಷ್ಟು ಹೆಚ್ಚಿಸಿದೆ. ಹಲವಾರು ಪ್ರಶಸ್ತಿಗಳನ್ನು ಪಡೆದ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಶಾಸ್ತ್ರಿ ಅವರಿಗೆ ಕೆಂಪೇಗೌಡ ಪ್ರಶಸ್ತಿ ಹೆಚ್ಚಿನ ಗೌರವವನ್ನು ತಂದುಕೊಟ್ಟಿದೆ. ಬೆಂಗಳೂರಿನ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಬನಶಂಕರಿ ವಾರ್ಡಿನ ನಿವಾಸಿಗಳಾದ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯರವರು ಕುಮಾರಸ್ವಾಮಿ ಬಡಾವಣೆಯ ಕೆವಿ ಸುಬ್ಬಣ್ಣ ಆಪ್ತರಂಗ ಮಂದಿರದಲ್ಲಿ ಡಾಕ್ಟರ್ ಎಚ್ ಬಸವರಾಜು, ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರು, ಇವರ ನೇತೃತ್ವದಲ್ಲಿ ಬನಶಂಕರಿಯ ಕೃಷ್ಣ ಗ್ರ್ಯಾಂಡ್ ಸ್ನೇಹಕೂಟ ಮತ್ತು ಕುಮಾರಸ್ವಾಮಿ ಬಡಾವಣೆಯ ಕಲೆ ಮತ್ತು ಸಾಂಸ್ಕೃತಿಕ ಆಪ್ತ ಮಿತ್ರರ ತಂಡದ ಸದಸ್ಯರುಗಳೊಂದಿಗೆ ಹಲವಾರು ಹಿರಿಯ ರಂಗ ಕಲಾವಿದರ ಜೊತೆ ಸೇರಿ ಎಲ್ಲ ಮಿತ್ರರ ಈ ಒಂದು ಆಶ್ರಯದಲ್ಲಿ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯರವರನ್ನು ಅಭಿನಂದಿಸಲಾಯಿತು. ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯರವರಿಗೆ ಈ ಒಂದು ಪ್ರಶಸ್ತಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಇವರಿಗೆ ಒಂದು ಮೆರಗನ್ನು ಕೊಟ್ಟಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇದು ಕುಮಾರಸ್ವಾಮಿ ಬಡಾವಣೆಯ ಕೆವಿ ಸುಬ್ಬಣ್ಣ ಆಪ್ತರಂಗ ಮಂದಿರದಲ್ಲಿ ಈ ಕಾರ್ಯಕ್ರಮ ಜರುಗಿದ್ದು, ಹಲವಾರು ಹಿರಿಯ ಕಿರಿಯ ಕಲಾವಿದರ ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಹೀಗೆ ನೂರಾರು ಜನ ಮಹನೀಯರು ಬಂದು ಉಪನ್ಯಾಸ ಮಾಡಿದ್ದಾರೆ.
ನೋಡಿ, ಈ ವಿಡಿಯೋಲಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮಗೆ ಸಬ್ಸ್ಕ್ರೈಬ್ ಮಾಡಿ.
ಡಾಕ್ಟರ್ ರಾಷ್ಟ್ರಕವಿ ಶಿವರುದ್ರಪ್ಪ ಅವರು ಸುಮಾರು 6 ವರ್ಷಗಳ ಕಾಲ ರನ್ನ, ಜನ್ನ, ಪಂಪ, ಕುಮಾರವ್ಯಾಸ ಅಂತ ಹೇಳಿ ಇಲ್ಲಿ ಉಪನ್ಯಾಸ ಮಾಡಿದ್ರು. ಶ್ರೀರಾಮ್ ನಾಗರಾಜ್ ಅವರು ಇಲ್ಲಿ ಬೇಂದ್ರೆ, ಅಡಿಗರು, ಈ ತರದ್ದು ಒಂದಷ್ಟು ಸುಮಾರು ಕೆಲಸಗಳು. ಮಕ್ಕಳ ಸಂಸ್ಕೃತಿ ಶಿಬಿರ ಅಂತ ಇಲ್ಲಿ ನಮ್ಮ ಭಾಷೆ, ನಮ್ಮ ಆಚಾರ ವಿಚಾರಗಳ ಬಗ್ಗೆ ಇಲ್ಲಿ ನಿರಂತರವಾಗಿ ದೇವರ ಪೂಜೆ ನಡೆಯುವಂತೆ ವ್ರತದಂತೆ ಇಲ್ಲಿ ನಡೀತಾ ಇದೆ. ಬಸವರಾಜು ಸರ್ ನಮ್ಮ ಬಹಳ ಆತ್ಮೀಯರು, ಬಹಳ ಪ್ರೀತಿ. ನನಗೆ ಗೋವಿಂದೇಗೌಡರು ತುಂಬಾ ಆತ್ಮೀಯರಾಗಿದ್ರು. ಅವರು ನಮ್ಗೆ 8th 9th 10th Kannada text book ಅನ್ನ ಡ್ರಮಟೈಸ್ ಮಾಡಿ ಆಲ್ ಓವರ್ ಕರ್ನಾಟಕ ಮಾಡೋದಕ್ಕೆ ಅವರು ನಮ್ಗೆ ಪ್ರೇರಣೆ ಮಾಡಿ ನಮ್ಮ ಮುಂದಾಳತ್ವ ನಿಂತ್ಕೊಂಡು ಅವ್ರು ಮಾಡಿದ್ರು.
ನಾನು ಕೆಲಸ ಮಾಡ್ಕೊಂಡಿದ್ದೀನಿ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಅತಿ ಹೆಚ್ಚು ಪ್ರೋತ್ಸಾಹ ನೀಡಿದಂತ ಎಚ್ ಬಸವರಾಜ್ ಅವರು ಮತ್ತು ಅಮ್ಮ ಅವರು ಬಂದಿದ್ದಾರೆ, ಮತ್ತೆ ಎಲ್ಲ ಗೆಳೆಯರು ಬಂದಿದ್ದಾರೆ. ಎಲ್ಲರಿಗೂ ನಾನು ಆತ್ಮೀಯವಾಗಿ ಸ್ವಾಗತನ ಮೊದಲನೇದಾಗಿ ಕೋರ್ತಾ ಇದ್ದೇನೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿ ಮಳೆಯು ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ನಮ್ಮ ಮಂಕುತಿಮ್ಮ DVG ಅವರು ಬರೆದಿದ್ದಾರೆ. ಹಾಗೆ ಬಸವರಾಜ್ ಅವರಿಗೆ ಇದು ಬಹಳಷ್ಟು ಅನ್ವಯಿಸುತ್ತೆ. ಅನೇಕ ಗಾದೆಗಳು, ಅನೇಕ ನುಡಿಗಳು, ನಾಣ್ಣುಡಿಗಳು ಅವರಿಗೆ ಹೋಲಿಕೆ ಆಗುತ್ತೆ. ಆಡು ಮುಟ್ಟದ ಸೊಪ್ಪಿಲ್ಲ ಅಂತ. ಹಾಗೆ ಬಸವರಾಜ್ ಅವರು ಅನೇಕ ಕೆಲಸ ಕಾರ್ಯಗಳನ್ನ, ಸಾಮಾಜಿಕ ಸೇವೆಗಳನ್ನ ಮಾಡ್ಕೊಳ್ತಾ ಅಂದಿನಿಂದ ಇಂದಿನವರೆಗೂ ಕೆಲವು ವಿಷಯಗಳು, ಕೆಲವರು ನಗರ ಪಾಲಿಕೆ ಸದಸ್ಯರಾಗ್ತಾರೆ, ಒಮ್ಮೆ ಆಗ್ತಾರೆ, 2 ಸಲ ಆಗ್ತಾರೆ, 3 ಸಲ ಆಗ್ತಾರೆ, 4 ಸಲ ಆಗ್ತಾರೆ. ಆದ್ರೆ ಕೆಲವರು 4ನೇ ಸಲ ಇದ್ರು ಕೆಲವರು ಗೊತ್ತಿರಲ್ಲ. ಆದ್ರೆ ಇವರು 2 ಬಾರಿ ನಗರ ಪಾಲಿಕೆ ಸದಸ್ಯರಾಗಿದ್ರು, ವಿರೋಧ ಪಕ್ಷದ ನಾಯಕರಾಗಿದ್ರು. ಆದರೂ ಅಧಿಕಾರದಲ್ಲಿ ಇಲ್ಲದೆ ಇದ್ರೂ ಸಹಿತ ಎಚ್ ಬಸವರಾಜು ಅವರು ಅಂದ್ರೆ ಬೆಂಗಳೂರೇ ಅಲ್ಲ, ಬೆಂಗಳೂರಿನ ಹೊರಭಾಗದಲ್ಲೂ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣದಲ್ಲೂ ಸಹಿತ ಇವರು ಚಿರಪರಿಚಿತರು ಅಂತ ಹೇಳ್ಬೋದು. ಕಾರಣ ಏನಪ್ಪಾ ಅಂದ್ರೆ, ಅವರ ಮನೆಯ ಬಾಗಿಲಿಗೆ ಯಾರೇ ಹೋದರು, ಏನೇ ಕೆಲಸ ಇರಲಿ, ಅವ್ರು ಯಾರು ಏನು ಅಂತ ಕೇಳಲ್ಲ. ಮೊದಲು ಅವರಿಗೆ ಕಾಫಿ ತಿಂಡಿ ಕೊಟ್ಟು, ಆ ನಂತರದಲ್ಲಿ ಅವರ ಸಮಸ್ಯೆ ಏನು ಅಂತ ಕೇಳಿ ತಮ್ಮ ಕೈಲಾದ ಸಹಾಯವನ್ನ ಮಾಡ ಅಂದಿನಿಂದ ಇಂದಿನವರೆಗೂ ಮಾಡ್ತಿರೋದಂದ್ರೆ ನಮ್ಮ ಬೆಂಗಳೂರಿನ 198 ನಗರ ಪಾಲಿಕೆ ಸದಸ್ಯರಲ್ಲಿ ಬಸವರಾಜ್ ಅವರು ಮೊದಲಿದ್ರು ಅಂದ್ರೆ ನಾನು ಅದಕ್ಕಾಗಿ ಅವರು ಬಡವರು ಬಹಳಷ್ಟು ಮದುವೆ ಮಾಡ್ಲಿಕ್ಕೆ ಬಹಳಷ್ಟು ತೊಂದರೆ ಕೊಡ್ತಾರೆ. 1999ರಲ್ಲಿ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆಯನ್ನ ಆರಂಭ ಮಾಡಿ ಅಂದಿನಿಂದ ಇಂದಿನವರೆಗೂ 26 ವರ್ಷಗಳಲ್ಲಿ ನಿರಂತರವಾಗಿ ಒಂದು ವರ್ಷವೂ ನಿಲ್ಲದೆ ವಧುವರರಿಗೆ ಸೀರೆ, ಬಟ್ಟೆ, ತಾಲಿ, ಇವತ್ತಿನ ಪರಿಸ್ಥಿತಿಯಲ್ಲಿ 5 ಗ್ರಾಮ್ ಚಿನ್ನ ಕೊಡ್ಬೇಕಂದ್ರೆ ಬಹಳ ಕಷ್ಟ. ಅಂತದನ್ನ ಮೊನ್ನೆ ಅಷ್ಟು ಜನವರಿ ಫೆಬ್ರವರಿಲಿ ಅನ್ಸುತ್ತೆ, ಸುಮಾರು 26 ವರ್ಷಗಳಲ್ಲಿ ಸುಮಾರು 3000 ಜೋಡಿಗಳಿಗೆ ಕಂಕಣ ಭಾಗ್ಯವನ್ನ ಕೊಟ್ಟು ಅವರ ದಾಂಪತ್ಯಕ್ಕೆ ಅಡಿಯಿಟ್ಟು ಕೆಲಸ ಮಾಡಿದ್ರು. ಇದೆಲ್ಲ ಯಾಕೆ ಹೇಳ್ಬೇಕಾಯ್ತು ಅಂದ್ರೆ, ಆ ರೀತಿ ಅವರ ಒಂದು ಸ್ಫೂರ್ತಿ ಅವರು ಯುವ ಜನಾಂಗಕ್ಕೆ. ಬಸವರಾಜ್ ಅವರು ಬರ್ತಾರೆ ಅಂದ್ರೆ ಅವರು ಬರ್ಲಿಕ್ಕಿಂತ ಮುಂಚೆನೆ ಸುಮಾರು 100 ಜನ ಇರ್ತಾರೆ. ಅಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ. ಹಾಗಾಗಿ ಇವತ್ತು ಕೆಂಪೇಗೌಡ ಪ್ರಶಸ್ತಿಯನ್ನ ಪಡೆದಂತಹ ಗೌರಿ ಅಮ್ಮ ಅವರಿದ್ದಾರೆ. ಕೆಂಪೇಗೌಡ ಪ್ರಶಸ್ತಿ ಅಂದ್ರೆ ಅದ್ರ ಬಗ್ಗೆ ಒಂದೆರಡು ಮಾತನ್ನ ನಾನು ಹೇಳಲೇಬೇಕು. ಕೆಂಪೇಗೌಡ ಕ್ರಿಯಾ ಸಮಿತಿ ಅಥವಾ ನಾಗರಿಕ ಸಮಿತಿ ಅಂತ ಯಾವುದೋ ಒಂದು ಸಂಸ್ಥೆಯನ್ನು ಹುಟ್ಟಾಕಿದಂತವರು ಬಸವರಾಜ್ ಅವರು ಬೆಂಗಳೂರಲ್ಲಿ. ಈ ಒಂದು ಸಂಸ್ಥೆಯ ಮುಖಾಂತರ ಇವತ್ತೇನು ಮಾಗಡಿಯ ಕೆಂಪೇಗೌಡರ ಸಮಾಧಿ ಏನಿದೆ ಅದು ಅಲ್ಲಿದೆ ಅಂತ ತಿಳಿಸಿದ್ದೆ, ತಿಳುವಳಿಕೆ ಮಾಡಿದ್ದೆ ಬಸವರಾಜ್ ಅವರು.
ಅದಲ್ಲಿದೆ ಅಂತ ಯಾರಿಗೂ ಗೊತ್ತೇ ಇರ್ಲಿಲ್ಲ. ಒಂದು ತಂಡವನ್ನ ಅವರು ಅದಕ್ಕೆ ಅಂತ ಹೇಳಿ ಮಾಡಿ ಅದು ಸಮಾಧಿಯಲ್ಲಿದೆ ಅಂತ ಗೊತ್ತಾದಾಗ ಬೆಂಗಳೂರಲ್ಲಿ ಅದಕ್ಕೊಂದು ಪ್ರಾಧಿಕಾರ ರಚನೆ ಆಯ್ತು. ಆ ಪ್ರಾಧಿಕಾರದ ಮುಖಾಂತರವಾಗಿ ಕೆಲವು ಕೆಲಸ ಕಾರ್ಯಗಳು, ಕೆಂಪೇಗೌಡರ ಕೋಟೆಯನ್ನ ಮತ್ತೆ ಕೆಂಪೇಗೌಡರು ಕಟ್ಟಿದಂತಹ 27 ಕೋಟೆಗಳು ಮತ್ತು ಪೇಟೆಗಳು ಮತ್ತು 27 ವೃತ್ತಿ ಸಂಬಂಧಿತ ಪೇಟೆಗಳು, 27 ಕಸುಬು ಆಧಾರಿತ ಪೇಟೆಗಳು, ಒಟ್ಟು 54 ಪೇಟೆಗಳನ್ನ ಕೆಂಪೇಗೌಡರು ಸುಮಾರು 500 ವರ್ಷಗಳ ಹಿಂದೆನೆ ಬೆಂಗಳೂರನ್ನ ದೂರದೃಷ್ಟಿ ಇಟ್ಕೊಂಡು ನಿರ್ಮಾಣ ಮಾಡಿದ್ರು. ಆ ಒಂದು ದೂರದೃಷ್ಟಿ ಇಟ್ಕೊಂಡಿರ್ಬೇಕಾದ್ರೆ ಅವರು ವಿಜಯನಗರಕ್ಕೆ ಹೋಗಿ ಸುಮಾರು 20 ವರ್ಷ ಇದ್ದಾಗಲೇ ಅಲ್ಲಿಯ ಒಂದು ದಸರಾ ಸಂಭ್ರಮವನ್ನ ನೋಡಿ ಅಂತಹ ಒಂದು ಪೇಟೆಯನ್ನ ಕಟ್ಟಬೇಕು ಅಂತ ಬೆಂಗಳೂರು ಕಟ್ಟಿದಂತವ್ರು ಯಾವುದೇ ಕಾಲಕ್ಕೂ ಯಾವುದೇ ಪ್ರಕೃತಿಯ ವಿಕೋಪಕ್ಕೆ ಒಳಗಾಗದೆ ನೆಲಮಟ್ಟದಿಂದ ಸುಮಾರು 3000 ಅಡಿಗಳ ಎತ್ತರದಲ್ಲಿ ಬೆಂಗಳೂರನ್ನ ನಿರ್ಮಾಣ ಮಾಡಿದ ಕೆಂಪೇಗೌಡರಿಗೆ ನಾವೆಲ್ಲ ನೆಮ್ಮದಿ ಆಗಿದ್ದೀವಿ ಅಂದ್ರೆ ಅವರಿಗೆ ನಾವು ಅಭಿನಂದನೆಗಳು, ಧನ್ಯವಾದಗಳನ್ನ ನಾವು ಅರ್ಪಿಸ್ಬೇಕು. ಅಂತಹ ಒಂದು ಮುಖಾಂತರದಲ್ಲಿ ಇವರು ವಿರೋಧ ಪಕ್ಷದ 2006ರಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ರು. ಆಗ ಇವತ್ತು ಕಾರ್ಪೊರೇಷನ್ ಎದುರುಗಡೆ ಶ್ರೀ ಲಕ್ಷ್ಮೀ ದೇವಿ ಅವರ ಸೊಸೆಯ ವಿಗ್ರಹ ಏನಾದ್ರು ಸ್ಥಾಪನೆ ಆಗಿದ್ರೆ ಅದು ಬಸವರಾಜ್ ಅವರ ಒಂದು ಶ್ರಮ ಅಂತ ಹೇಳಿ. ಅದಲ್ಲದೆ ಕೋರಮಂಗಲದಲ್ಲಿ ಆ ಒಂದು ಲಕ್ಷ್ಮೀ ದೇವಿಯ ದೇವಸ್ಥಾನವನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ಮತ್ತು ಆ ಕೆಂಪೇಗೌಡರ ಸ್ಮಾರಕ ಮತ್ತೆ ಪ್ರಶಸ್ತಿ ಕೊಡ್ಲಿಕ್ಕೆ ಒಂದು ಮೂಲ ಕಾರಣ ಅಂದ್ರೆ ಬಸವರಾಜ್ ಅವರು. ಹಾಗಾಗಿ ಇವತ್ತು ಅಮ್ಮ ಅವರು ಏನು ಕೆಂಪೇಗೌಡ ಪ್ರಶಸ್ತಿ ತಗೊಂಡಿದ್ದಾರೆ, ಅವರಿಗೆ ನಮ್ಮ ಪದ್ಮನಾಭನಗರದವರೇ, ಅದಕ್ಕೆ ನಾವೊಂದು ಹೆಮ್ಮೆ ಪಡ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರ್ತಿದ್ದೀರಿ, ಅದಕ್ಕಾಗಿ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಎಲ್ಲರಿಗೂ ಸಂಜೆಯ ಧನ್ಯವಾದಗಳು ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ಹಿರಿಯ ವರ್ಗದವರಿಗೂ ಹಾಗೂ ನಮ್ಮ ಭಕ್ತಾದಿಗಳಿಗೂ ಗುರುಭ್ಯೋ ನಮಃ ಮಾತೃ ಸಮಾನರಾದಂತಹ ಶ್ರೀ ಗೌರಿ ಸುಬ್ರಹ್ಮಣ್ಯವರಿಗೂ ಶಿರವಾಗಿ ನಮಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಂಥ ಶ್ರೀಮಾನ್ ಬಸವರಾಜ್ ಅವರಿಗೂ ಸಹ ಧನ್ಯವಾದಗಳು ಹೇಳುತ್ತಾ, ಇವತ್ತು ನಮ್ಮ ಒಂದು ಈ ಕಿರು ವೇದಿಕೆಗೆ ಬಂದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಂಜೆಯ ಧನ್ಯವಾದಗಳು ಹೇಳುತ್ತಾ, ಇವತ್ತು ನನ್ನ ಭಾಗ್ಯ ಅಂತ ತಿಳ್ಕೊಬೋದು. ಎಷ್ಟೋ ವೇದಿಕೆಗಳಲ್ಲಿ ನಾನು ಹ್ಯಾಂಕರಿಂಗ್ ಮಾಡ್ತಾ ಇದ್ದೆ, ಬಟ್ ಇವತ್ತು ನನ್ನ ಪುಣ್ಯ, ನನ್ನ ತಾಯಿ ಸಮ ಸ್ವರೂಪರಾದಂತಹ ಶ್ರೀಮತಿ ಗೌರಿ ಸುಬ್ರಹ್ಮಣ್ಯವರ ಪರಿಚಯ ಮಾಡೋಕ್ಕೆ ನಾನು ಇವತ್ತು ಪುಣ್ಯಾಸ್ಮಿ ಅಂದ್ಕೊಂತೀನಿ. ಯಾಕಂದರೆ ಅದನ್ನು ಯಾವ ರೀತಿ ನಿಭಾಯಿಸ್ತಾ ಇದ್ದಾರೆ ಅಂತ ಅವರು ಸಾಕಷ್ಟು ಜಾಗಗಳಲ್ಲಿ ತಿಳಿಸಿದ್ದಾರೆ, ಅದನ್ನು ಮುಂದುವರಿಸ್ತಾ ಇದ್ದಾರೆ. ಮತ್ತು ಗ್ಲೋಬಲ್ ಅಚೀವರ್ ಕೌನ್ಸಿಲಿಂದ ಅವರಿಗೆ ಜೀವಮಾನ ಸಾಧನೆ ಪ್ರಶಸ್ತಿ ಸಿಕ್ಕಿದೆ. ಹಾಗೆ ಭಾರತೀಯ ವರ್ಚುವಲ್ ವಿಶ್ವವಿದ್ಯಾನಿಲಯದಲ್ಲಿ ಡಾಕ್ಟರೇಟ್ ಗೌರವ ಪ್ರಶಸ್ತಿ ಸಿಕ್ಕಿದೆ. ಅಮೆರಿಕ ಅಕಾಡೆಮಿಯಲ್ಲಿ ಯೂನಿವರ್ಸಲ್ ಗ್ಲೋಬಲ್ ಪೀಸ್ನಿಂದ ಡಾಕ್ಟರೇಟ್ ಆಫ್ ಆರ್ಟಿಸ್ಟ್ ಅಂತ ಅವ್ರಿಗೆ ಶಾಂತಿ ಗೌರವ ಪ್ರಶಸ್ತಿ ಸಿಕ್ಕಿದೆ.
ನಗರ, ಎಲ್ಲಿ ಹಾರೋಹಳ್ಳಿ, ಎಲ್ಲಿ ಈಶ್ವರಿ ನಗರ. ಅಂದ್ರೆ ಒಂದು ಅದಕ್ಕೂ ಸಹಿತ ಒಂದು ಏನಾದ್ರೂ ಒಂದು ಮಾಡಬೇಕಾದ್ರೆ ನಮಗೆ ಒಂದು ದೈವ ಬಲ ಬೇಕು, ಅದಕ್ಕೊಂದು ಸಂಕಲ್ಪ ಇರಬೇಕು. ಆ ಸಂಕಲ್ಪ ಏನು ಇಲ್ಲ ಅಂದ್ರೆ, ನಮ್ಮ ಪ್ರಯತ್ನ ಏನು ಇಲ್ಲ ಅಂದ್ರೆ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ಪ್ರಯತ್ನದ ಫಲ ಇವತ್ತು ನಾವು ಆರವಳ್ಳಿಯಲ್ಲಿ ಬೃಹತ್ವಾದಂತ ಮುಕ್ತಿನಾಗ ದೇವಾಲಯವನ್ನ ನೋಡೋದಿಕ್ಕೆ ಎಷ್ಟು ಜನ ನೋಡಿದ್ರ ಕೈ ಎತ್ತಿ ನೋಡೋಣ. ಇನ್ನೊಂದು 5 ಜನ ನೋಡಿಲ್ಲ, ದಯವಿಟ್ಟು ಹೋಗಿ ನೋಡ್ಕೊಂಡ್ ಬನ್ನಿ. ಯಾಕೆ ಅಂದ್ರೆ ನಾವು ಸಹಿತ ಪುರುಷೋತ್ತಮರು, ನಾವು ನಮ್ಮ ಇಂದಿನ ಆ ಸಂಸ್ಥಾಪಕರಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದಂತ ಶ್ರೀ ಶ್ರೀ ಸುಬ್ರಹ್ಮಣ್ಯ ಶಾಸ್ತ್ರಿಗಳು, ನಾನು ಮೊದಲು ಚುನಾವಣೆ ನಿಂತಾಗ ಅವರ ನನಗಷ್ಟು ವೈಯಕ್ತಿಕವಾಗಿ ಪರಿಚಯ ಇರಲಿಲ್ಲ. ಎರಡನೇ ಬಾರಿ ನಿಂತಾಗ ಸಂಪೂರ್ಣ ಆಶೀರ್ವಾದ ನಾನು ಮಾಡಿದ್ದೆ. ಅವ್ರ ಮನೆಯಲ್ಲಿ ಆಶೀರ್ವಾದ, ಇಲ್ಲಿ ಈಶ್ವರನಗರ ಫಸ್ಟ್ ಕ್ಲಾಸ್ ಅಲ್ಲಿ ವಾಸ. ಅಲ್ಲಿಂದ ನಮ್ಮ ಅವರ ಒಡನಾಟ ಪ್ರಾರಂಭ ಆಯ್ತು. ಅದಕ್ಕೆ ಕೊಂಡಿಯಾಗಿ ನಮ್ಮ ಗುರು ಅವಾಗ ಅವಾಗ ಅಲ್ಲಿ ಮಾಹಿತಿ, ಪೂರ್ಣ ಮಾಹಿತಿ ಅವ್ರ ಕಡೆಯಿಂದ ಬರ್ತಾ ಇದೆ. ಆ ಒಂದು ನೆನಪನ್ನ ನಾವು ಮಾಡ್ಕೊಳ್ತಾ, ಅವರ ಸ್ಮರಣೆಯನ್ನ ಮಾಡ್ಕೊಳ್ತಾ, ಅವರ ಶ್ರೀಮತಿಗೆ ಕೆಂಪೇಗೌಡ ಪ್ರಶಸ್ತಿ ನನಗೆ 1 ಅವರ್ ಮುಂಚೆ ನನಗೆ ಗೊತ್ತಾಯ್ತು. ಪಟ್ಟಿ ಅನೌನ್ಸ್ ಆಗ್ತಿದ್ದಂಗೆ ನನಗೆ ಬೇರೆ ಕಡೆಯಿಂದ ಒಂದು ಫೋನ್ ಬಂತು, ನಿಮ್ಮ ಕ್ಷೇತ್ರದಲ್ಲಿ ಯಾರಾದ್ರೂ ಸಾಧಕರಿದ್ರೆ ಕೊಡಿ ಅಂತ. ನಾನೊಂದು ಪಟ್ಟಿ ಈಗಾಗ್ಲೇ ಬಂದಿರ್ತಕ್ಕಂಥ ಪಟ್ಟಿ ಹೇಳಿ ಅಂತ ಹೇಳಿದೆ. ಎರಡು ಬಂದಿದೆ, ಒಂದು ನಮ್ಮ ನೌಕರರ ಸಂಘದಿಂದ ಒಂದು ಪಟ್ಟಿ ಹೋಗಿತ್ತು. ಆ ಪಟ್ಟಿಲಿ ನಮ್ಮ ಕರಿಸಂದ್ರದ ನಮ್ಮ ಕೃಷ್ಣಪ್ಪನ ಮಗಂದಿತ್ತು. ನಾನು ಅದಕ್ಕೆ ಒಳ್ಳೆ ಕೆಲಸ ಆಯ್ತು, ಒಳ್ಳೆ ನಾನು ಒಬ್ಬ ನೌಕರರಾಗಿ ಒಬ್ಬ ನೌಕರರು ಒಳ್ಳೆ ಉತ್ತಮ ನೌಕರ ನಮ್ಮ ಕ್ಷೇತ್ರದಲ್ಲಿ ಸಿಕ್ತಲ್ಲ ಅಂತ ಹೆಮ್ಮೆ ಪಟ್ಟೆ. ಇನ್ನೊಂದು ಯಾರ್ದು ಅಂತ ಹೇಳ್ದೆ. ಇನ್ನೊಂದು ಯಾರ್ದು ಅಂತ ಕೇಳಿದಾಗ ಅವರು ಸ್ವಲ್ಪ ಗೊಂದಲ ಇದೆ ಅಂತ ಹೇಳಿದ್ರು. ಗೊಂದಲ ಏನೂ ಇಲ್ಲ, ಕರೆಕ್ಟ್ ಆಗಿ ನೋಡ್ಬಿಟ್ಟು ಹೇಳಪ್ಪ ಅಂತ ಹೇಳ್ದೆ. ಆಮೇಲೆ ಹೇಳಿದಾಗ ನಾನು ಹೇಳ್ದೆ ಅವಾಗ್ಲೇ, ನಾಳೆ ನಮ್ಮ ಕ್ಷೇತ್ರದವರಾದಂತ ಸುಬ್ರಹ್ಮಣ್ಯವರ ಶಾಸ್ತ್ರಿಯವರಾದಂತ ಧರ್ಮಪತ್ನಿ ಶ್ರೀಮತಿ ಗೌರಿ ಸುಬ್ರಹ್ಮಣ್ಯ ಶಾಸ್ತ್ರಿ ಅವರಿಗೆ ಸಿಕ್ಕಿದೆ, ನಾವೊಂದು ಅವರಿಗೆ ಒಂದು ಅಭಿನಂದನೆಯನ್ನ ಸಲ್ಲಿಸ್ಬೇಕು ಅಂತೇಳಿ ನಾನು ಪುರುಷೋತ್ತಮ್ ಅವರಿಗೆ ಮೊದಲು ಫೋನ್ ಮಾಡಿದೆ. ಹೌದಾ ಸರ್, ಆಗಿದೆ ಸರ್, ಒಳ್ಳೇದಾಯ್ತು ಸರ್ ಅಂತ ಒಂದು ಹೆಮ್ಮೆ ನಾವು ಪಡುವಂತ ದಿವಸ ನಾವಿವತ್ತು ಅಂತ ನಾವೆಲ್ಲ ಸೇರಿದೀವಿ. ಅದಕ್ಕೆ ನಾನು ಗೋಪಿ ಈ ಸಭಾಂಗಣದ ಗೋಪಾಲ್ ಕೃಷ್ಣ ಅವ್ರಿಗೆ ಮತ್ತೆ ನಮ್ಮ ರಮೇಶ್ ಅವ್ರಿಗೆ ಹೇಳಿದೆ, ಇವತ್ತಿಂದ ಪ್ರತಿ ತಿಂಗಳು ಇವತ್ತೇನ್ ಪ್ರಾರಂಭ ಮಾಡಿದೀವಿ ಸಾಧಕರಿಗೆ ಸನ್ಮಾನ ಅಂತೇಳಿ, ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಯಾರ್ಯಾರು ಕಲಾವಿದರಿರ್ಬೋದು, ಸಾಹಿತಿಗಳಿರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಕೊನೆಯ ಪೌರ ಕಾರ್ಮಿಕರು, ನಮ್ಮ ರಸ್ತೆಯನ್ನ ಸ್ವಚ್ಛವಾಗಿ ಕೆಲಸ ರಸ್ತೆ ಇಡುವಂತ ಪೌರ ಕಾರ್ಮಿಕರಿಂದ ಹಿಡಿದು ಎಲ್ಲರೂ, ಟೀಚರ್ ಇಂದ ಹಿಡಿದು ಶಾಲೆಗಳಲ್ಲಿ, ನಮ್ಮ ಕ್ಷೇತ್ರದ ಶಾಲೆಗಳಲ್ಲಿ ನಮ್ಮ ಹುಡುಗ ಇಡೀ ಅಟೆಂಡೆನ್ಸ್ 132 ದಿವಸ ಇದ್ರೆ 132 ದಿವಸದಲ್ಲೂ 30 ದಿವಸದಲ್ಲಾದ್ರೂ ಭಾಗವಹಿಸಿರ್ಬೇಕು. ಶಾಲೆಗೆ ಅಟೆಂಡೆನ್ಸ್ ಅಲ್ಲಿ ಅಟೆಂಡೆನ್ಸ್ ತಗೊಂಡಿರ್ಬೇಕು. ಅಂತ ಶ್ರದ್ಧೆ ಅಂತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಶಾಲೆಗೆ ಒಂದು ಲೆಟರ್ ಕೊಟ್ಟು ಒಂದು ತೆಗೆದುಕೊಂಡು ಪ್ರತಿ ತಿಂಗಳು ಒಂದೊಂದು ಕಾರ್ಯಕ್ರಮ ಈ ತರ ಒಂದು ಆಯೋಜನೆ ಮಾಡಿ ಎಲ್ಲಾ ರಂಗದಲ್ಲೂ, ಒಂದೇ ರಾಜಕೀಯ ರಂಗದಂತಲ್ಲ, ಈ ಎಲ್ಲಾ ರಂಗದಲ್ಲೂ ಮಾಡಿ ಅಂತ ಹೇಳಿ ಪ್ರತಿ ತಿಂಗಳು ಮಾಡಿ ನಾನು ನಿಮ್ ಜೊತೆಲಿ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಿದೆ. ಪ್ರಾರಂಭ ನಮ್ಮ ಅಮ್ಮ ಮುಕ್ತಿನಾಗದ ದೇವಾಲಯದ ಧರ್ಮದರ್ಶಿಗಳಾದಂತ ಶ್ರೀಮತಿ ಗೌರಿ ಸುಬ್ರಹ್ಮಣ್ಯವರ ಮೊದಲನೇ ಪ್ರಾರಂಭ ಇದು. ಮೊದಲನೇ ಪ್ರಾರಂಭ ಅದು ಕೆಂಪೇಗೌಡರು. ಯಾರ್ದು? ಬೆಂಗಳೂರು ಕಟ್ಟಿದಂತ ಕೆಂಪೇಗೌಡರ ಹೆಸರಿನಲ್ಲಿ ಪ್ರಶಸ್ತಿಯನ್ನ ತೆಗೆದುಕೊಂಡಿರ್ತಕ್ಕಂಥ ದಿವಸ, ತೆಗೆದುಕೊಂಡು ಬಂದಿರತಕ್ಕಂಥ ದಿವಸ ಅಂತದಿಂದ ಪ್ರಾರಂಭ ಮಾಡಿದೀವಿ. ಅದಕ್ಕೆ ಪುರುಷೋತ್ತಮ ಸಹಕಾರ ಇರಬೇಕು. ನಮ್ಮ ವೆಂಕಟೇಶ್ ಅವರು, ನಾರಾಯಣ ಸ್ವಾಮಿ ಅವರು, ನಮ್ಮ ಪದ್ಮನಾಭನಗರ ಲಕ್ಷ್ಮೀಕಾಂತ ಪಾರ್ಕಿನ ಸೆಕ್ರೆಟರಿ ಆದಂತ ಶಿವರಾಜಪ್ಪನವರು ಇರ್ಬೋದು, ಚಂದ್ರಣ್ಣ ಇರ್ಬೋದು, ವಿಶ್ವನಾಥ್ ಇರ್ಬೋದು, ನಮ್ಮ ಬನಶಂಕರಿ ದೇವಾಲಯದ ಧರ್ಮದರ್ಶಿಗಳಾದಂತ ಆಗಿದ್ದಂತ ರವಿಕುಮಾರ್, ರವಿಶಂಕರ್, ರವಿ ಇರ್ಬೋದು, ವೆಂಕಟಪ್ಪ ಇರ್ಬೋದು, ಎಲ್ಲ ನಮ್ಮ ಹಿರಿಯರು, ತಾಯಂದಿರು. ಈಗ ತಾನೇ ಒಳ್ಳೆಯ ಗಣೇಶನನ್ನ ಪ್ರಾರ್ಥನೆ ಮಾಡೋ ಮುಖೇನ ಕಾರ್ಯಕ್ರಮಕ್ಕೆ ಒಳ್ಳೆ ಕಲಾವಿದರಿಂದಲೇ ಹಿಡಿದು ಮುಂದಿನ ಕಾರ್ಯಕ್ರಮ ನಾನು ಗೋಪಾಲ್ ಕೃಷ್ಣ ಅವ್ರಿಗೆ, ರಮೇಶ್ ಅವ್ರಿಗೆ ಮತ್ತೆ ಅವರ ತಂಡಕ್ಕೆ ಎಲ್ರಿಗೂ ವಿನಂತಿ ಮಾಡ್ತೀನಿ. ಬೆಂಗಳೂರಿಗೆ ಏನಾದರೂ ನೀರನ್ನ ನಾವು ನೆಮ್ಮದಿಯಾಗಿರೋದಕ್ಕೆ KRS ಕಟ್ಟಂತ ಸರ್ ಎಂ ವಿಶ್ವೇಶ್ವರಯ್ಯನವರು ಮೊಮ್ಮಗ ನಮ್ಮ ಕ್ಷೇತ್ರದಲ್ಲಿದ್ದಾರೆ, ಬನಶಂಕರಿಲೇ ಇದ್ದಾರೆ. ಅವ್ರನ್ನ ಕರ್ಕೊಂಬರುವಂತ ಕಾರ್ಯಕ್ರಮ ಈ ವೇದಿಕೆಗೆ ಮೊದಲನೇ ಎರಡನೇ ಕಾರ್ಯಕ್ರಮ ಅಂತ ನಾನು ಭಾವಿಸಿ ಇಲ್ಲಿಂದ ಈ ತರ ಒಂದು ಚಿಂತನೆ ಚಾವಡಿ ಆಗ್ಬೇಕು. ಬರೀ ಎಲ್ಲೋ ಒಡಿ ಮಗ ಒಡಿ ಮಗ ಅಂತ ಹೇಳಿ ಅದಕ್ಕೆ ಸೀಮಿತ ಆಗ್ಬಾರ್ದು. ಕಾಲೇಜ್.
ಸಂತೃಪ್ತಿ ಭಾವ ಬರುತ್ತೆ. ಎಂಥ ಒಳ್ಳೆ ಕೆಲಸ ಮಾಡಿದ್ವಿ ಅಲ್ವಾ ನಾವಿವತ್ತು ಅಂತ ಹೇಳಿ ಇನ್ನೊಬ್ಬರನ್ನ ಕರೆದು ಗೌರವಿಸುವಂಥದ್ದು ತುಂಬ ದೊಡ್ಡ ಮನಸ್ಸಿನವರಿಗೆ ಮಾತ್ರ ಸಾಧ್ಯ. ಇವತ್ತಿನ ದಿವಸ ಎಲ್ಲರೂ ಕೂಡ ಯಾರು ಹೇಳ್ತಾ ಇದ್ದಾರೆ ಅಂದ್ರೆ ಅವನ್ನೆಲ್ಲಿ ಬಡಿಲಿ ಅಂತ ನೋಡೋ ಜನನೇ ಜಾಸ್ತಿ ಇರ್ತಕ್ಕಂಥ ಕಾಲದಲ್ಲಿ ನಾವಿದ್ದೀವಿ. ಯಾರು ಉದ್ಧಾರ ಆಗ್ತಾರೆ ಅಂದ್ರೆ ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಮನುಷ್ಯನಿಗೆ. ಅಂಥದ್ರಲ್ಲಿ ನೀವಿಷ್ಟು ಜನ ಒಬ್ಬ ವ್ಯಕ್ತಿಯನ್ನ ಗುರುತಿಸಿ ಗೌರವಿಸಬೇಕು ಅನ್ನುವಂತಹ ಮನಸ್ಥಿತಿ ಇರ್ತಕ್ಕಂಥವ್ರು ಅಂದ್ರೆ ಎಷ್ಟೊಂದು ಸಹೃದಯಿಗಳು ನೀವು. ನಿಮ್ಮೆಲ್ಲರಿಗೂ ಏನಾಗತ್ತೆ ಇವತ್ತು ಮನೆಗೆ ಹೋದಾಗ, ಆಹಾ ಎಂಥ ಒಳ್ಳೆ ಕೆಲಸ ಮಾಡಿದ್ವಿ ಇವತ್ತು, ನಾವು ಯಾರೋ ಒಬ್ಬರನ್ನ ಕರೆದು ಗೌರವಿಸಿದ್ವಿ, ಅಷ್ಟು ಸಾಕು ಮನುಷ್ಯನಿಗೆ. ಮನುಷ್ಯನಿಗೆ ತೃಪ್ತಿ ಬಹಳ ಮುಖ್ಯ ಆಗುತ್ತೆ. ಆ ತೃಪ್ತಿ ಇಲ್ಲದೆ ಇದ್ರೆ ಕೋಟಿ ಕೊಡ್ರಿ, ನಿಮಗೆ ಸಂತೋಷ ಸಿಕ್ಕಲ್ಲ. ಕೋಟಿ ತಂದು ನಿಮ್ಮ ಮುಂದೆ ಸುರೀರಿ. ನಾವೇನಾದ್ರು ಒಂದು ಒಳ್ಳೆ ಕೆಲಸ ಮಾಡಿದಾಗ ಆಗುವಂತಹ ತೃಪ್ತಿ ಸಂತೋಷ ದುಡ್ಡಿನಿಂದ ತಗೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ದುಡ್ಡಿನಿಂದ ಎಲ್ಲವನ್ನು, ದುಡ್ಡು ಎಲ್ಲದಕ್ಕೂ ಬೇಕು, ಆದರೆ ದುಡ್ಡೇ ಎಲ್ಲ ಅಲ್ಲ. ದುಡ್ಡೇ ಎಲ್ಲ ಆಗಿದ್ದಿದ್ರೆ ಮನುಷ್ಯ ಎಲ್ಲವನ್ನು ಆರೋಗ್ಯ ಬೇಕು. ಕೋಟಿ ಖರ್ಚು ಮಾಡಿದ್ರೆ ಯಾರಿಗಾದರೂ ಆರೋಗ್ಯ ಕೊಂಡುಕೊಳ್ಳೋಕ್ಕಾಗತ್ತಾ? ಸಾಧ್ಯವೇ ಇಲ್ಲ. ಆರೋಗ್ಯ ಬೇಕು ಅಂದರೆ ಮನಸ್ಸು ನಿರ್ಮಲವಾಗಿರಬೇಕು. ನಾವು ಆಯುರ್ವೇದದಲ್ಲಿ ಹೇಳ್ತೀವಿ, ಶಾರೀರಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ಎರಡೂ ಮುಖ್ಯ ಅಂತ ಹೇಳಿ. ಶಾರೀರಿಕ ದೃಢವಾಗಿರಬೇಕು, ಮನಸ್ಸು ನಿರ್ಮಲವಾಗಿರಬೇಕು. ಇವೆರಡು ಚೆನ್ನಾಗಿದ್ದಾಗ ಮಾತ್ರ ಒಬ್ಬ ಮನುಷ್ಯ ಚೆನ್ನಾಗಿದ್ದಾನೆ. ರಮೇಶ್ ಅವರು 85ನೇ ವಯಸ್ಸಿನಲ್ಲಿ ಹಿಂಗೆ ಓಡಾಡ್ತಾ ಇದ್ದಾರೆ ಅಂದರೆ ಅವ್ರು ಮಾಡ್ತಾ ಇರ್ತಕ್ಕಂತಹ ಸತ್ಕಾರ್ಯಗಳು ಅವರನ್ನ ಇಷ್ಟರ ಮಟ್ಟಿಗೆ ಗಟ್ಟಿಯಾಗಿಡೋದಕ್ಕೆ ಸಾಧ್ಯವಾಗಿದೆ. ಮನಸ್ಸು ಯಾರಿಗೆ ಕುಗ್ಗಿರುತ್ತೆ, ಯಾರು ಮನಸ್ಸಿನಲ್ಲಿ ಇನ್ನೊಬ್ಬರ ಏಳಿಗೆಯನ್ನ ಸಹಿಸದಿರ ಕುಗ್ಗುತ್ತಾ ಇರ್ತಾರೆ, ಅವ್ರನ್ನ ಬೇಕಾದ್ರೆ ನೋಡಿ, ಹೋಗಿ ನೋಡಿ, ಅವರಿಗೆ 108 ಕಾಯಿಲೆ ಇರುತ್ತೆ. ಇದಾರಲ್ಲ, ಇವ್ರ ಮನೆ ಹೇಗಿದೆ ನೋಡೋಣ ಅಂತ ನಮ್ಮ ಮನೆ ಹುಡ್ಕೊಂಡ್ ಬಂದ್ರು ಒಂದ್ ದಿವಸ. ನಾವು 30 20 3.